Hi friends, welcome to Amrutha's YouTube channel. ಇವತ್ತು ಒಂದು ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ರಿಚ್ ಆದಂಥ ಒಂದು ರಾಗಿ ಸರಿ ತೋರಿಸ್ತಾ ಇದ್ದೀನಿ. ಯಾಕೆ ಪ್ರೋಟೀನ್ ರಿಚ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಆಲ್ಮೋಸ್ಟ್ ಎಲ್ಲ ರಾಗಿ ಸರಿನ ಮಾಡೇ ಮಾಡ್ತಾರೆ. ಬಟ್ ಇದಕ್ಕೆ ಸ್ವಲ್ಪ ಪ್ರೋಟೀನ್ ಅಂತ ಹೇಳ್ಬಿಟ್ಟು ಬಾದಾಮಿ, ಗೋಡಂಬಿ, ಪಿಸ್ತಾ ಸೇರಿಸಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ. ಸೊ ಇದು ನೋಡಿ, ಇದು ಫೈನ್ ಆಗಿರೋಂಥ ರಾಗಿ ತೊಗೊಂಬಂದು ತೊಳೆದು ಒಂದಿನ ನೆನೆಸಿ ಮತ್ತು ಅದನ್ನು ಮೊಳಕೆ ಕೊಟ್ಟು ಇಟ್ಟಿರೋ ಅಂಥದ್ದು. ಸ್ವಲ್ಪ ಬಿಸಿಲಿಗೆ ಇದು ಮಾಡಿ ಇಟ್ಟಿರೋ ಇದು ಇಟ್ಟಿದ್ದೀನಿ ಅಷ್ಟೆ. ಮತ್ತು ಇಲ್ಲಿ ಒಂದು ಕೆ ಜಿ ರಾಗಿಗೆ ಒಂದು ಹತ್ತರಿಂದ ಹದಿನೈದು ಬಾದಾಮಿ, ಒಂದು ಹತ್ತರಿಂದ ಹದಿನೈದು ಗೋಡಂಬಿ, ಒಂದು ಹತ್ತರಿಂದ ಹದಿನೈದು ಪಿಸ್ತಾ ತೊಗೊಂಡಿದ್ದೀನಿ. ಸೊ ಮಕ್ಕಳಿಗೆ ನಾವು ಆ ಪೌಡ್ರು ಈ ಕ್ರೀಮು ಹಾಕಿ ಕಲರ್ ಬರೋದಕ್ಕಿಂತ ಈ ಥರ ಒಂದು ಫುಡ್ಡಲ್ಲಿ ಅವರು ಕಲರ್ ಬಂದರೆ ಚೆನ್ನಾಗಿರುತ್ತೆ, ಅದು ಲೈಫ್ ಲಾಂಗ್ ಇರುತ್ತೆ ಅಂತ ನನ್ನ ಒಂದು ಉದ್ದೇಶ ಅಷ್ಟೆ. ಸೊ ಈಗ ಬನ್ನಿ ಸ್ವಲ್ಪ ರಾಗಿನ ಬೆಚ್ಚಗೆ ಮಾಡ್ಕೊಳ್ಳೋಣ. ಬೆಚ್ಚಗೆ ಮೀನ್ಸ್ ಅದು ಒಂದು ಸ್ವಲ್ಪ ಆರೋಮ ಬರಬೇಕು, ಆ ರೀತಿ ಅದನ್ನು ಫ್ರೈ ಮಾಡಬೇಕು. ಅಂದರೆ ನಾನು ಈಗ ಒಂದು ಕೆ ಜಿ ರಾಗಿನ ಎರಡು ಪಾರ್ಟಾಗಿ ಎರಡು ಸರ್ತಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ಒಂದೇ ಸತಿ ಹಾಕಿದ್ರೆ ಅದು ಗರಿಯಾಗಿ ಬರೋಲ್ಲ. ಸೊ ಮತ್ತು ಆರೋಮ ಕೂಡ ಅದು ಬೇಗ ಬರೋದಿಲ್ಲ. ಹಾಗಾಗಿ ಅದನ್ನ ಎರಡು ಡಿವೈಡ್ ಮಾಡಿ ಎರಡು ಸರ್ತಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಒಂದು ರಾಗಿ ಸರಿ ಮಾಡೋದ್ರಿಂದ, ಒಂದು ಪ್ರೋಟೀನ್ ರಿಚ್ ಆಗಿ ಮಾಡೋದ್ರಿಂದ ಮಕ್ಕಳು ಬೋನ್ಸು ಕೂಡ ಸ್ಟ್ರಾಂಗ್ ಆಗುತ್ತೆ. ಮತ್ತು ಅವರು ಬೆಳಿಗ್ಗೆನೇ ಇದನ್ನು ಕೊಡೋದ್ರಿಂದ ಈ ರಾಗಿ ಸರಿನ ಅವ್ರಿಗೆ ಇಡೀ ದಿನ ಒಂದು ಎನರ್ಜಿ ಇರುತ್ತೆ, ಎನರ್ಜೆಟಿಕ್ ಆಗಿರ್ತಾರೆ ಮಕ್ಕಳು. ಸೊ ಹಂಗಾಗಿ ನಾನು ಬರೀ ರಾಗಿ ಸರಿನೇ ಕೊಡೋದ್ರ ಬದಲು ಅದ್ರ ಜೊತೆಗೆ ಸ್ವಲ್ಪ ಈ ಥರ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿ ಕೊಟ್ಟರೆ ಒಂದು ಶಕ್ತಿ ಇರುತ್ತೆ ಅಂತ. ಮತ್ತು ಡ್ರೈ ಫ್ರೂಟ್ಸ್ ಏನು ತಗೊಂಡಿದ್ದೆ ನೋಡಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಅದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೊತಿದ್ದೀನಿ. ಕಾರಣ ಇಷ್ಟೇ, ಅವ್ರಿಗೆ ಡೈಜೆಸ್ಟ್ ನೀಟಾಗಾಗುತ್ತೆ, ಡೈಜೆಷನ್ ನೀಟಾಗಾಗುತ್ತೆ ಅಂತ, ಡೈಜೆಸ್ಟ್ ಆಗುತ್ತೆ ಇದೆಲ್ಲ. ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ. ಹಸಿದೆ ಹಾಕಿ ಪುಡಿ ಮಾಡಿದ್ರೆ ಅದು ದೊಡ್ಡವ್ರಿಗೇನೆ ಅದು ಡೈಜೆಸ್ಟ್ ಆಗೋಲ್ಲ ಬೇಗ. ಸೊ ಈ ಥರ ಸ್ವಲ್ಪ ಬಿಸಿ ಮಾಡಿ ಹಾಕೋದ್ರಿಂದ ಮಕ್ಕಳಿಗೂ ಡೈಜೆಷನ್ ಆಗುತ್ತೆ ನೀಟಾಗಿ. ಸೊ ಇದರಲ್ಲಿ ಬರೀ ರಾಗಿ ಸರಿ ಅಂದರೆ ಸರಿನೇ ಮಾಡಬೇಕಂತ ಏನಿಲ್ಲ. ಈವ್ನಿಂಗ್ ಟೈಮು ಅವರಿಗೆ ಸ್ನ್ಯಾಕ್ಸ್ ಥರ ಇದೇ ರಾಗಿ ಸರಿಗೆ ಒಂದೆರಡು ಒಂದು ಒಂದೇ ಒಂದು ಪುಟ್ಟದಾಗಿ ಒಂದು ಬಾಳೆಹಣ್ಣು, ಒಂದೆರಡು ಸ್ಪೂನ್ ಗೋಧಿ ಹಿಟ್ಟು, ಸ್ವಲ್ಪ ಬೆಲ್ಲದ ಪುಡಿ, ನಾಟಿ ಬೆಲ್ಲದ ಪುಡಿ, ಒಂದೇ ಒಂದು ಚೂರು ಏಲಕ್ಕಿ ಪುಡಿ ಇಷ್ಟನ್ನು ಹಾಕಿ ಸ್ವಲ್ಪ ಹಾಲು ಹಾಕಿ ಮಿಕ್ಸರಲ್ಲಿ ಮಾಡಿಬಿಟ್ಟು ಗ್ರೈಂಡ್ ಮಾಡಿ ಅದನ್ನು ತವಾ ಮೇಲೆ ಹಾಕಿ ಸ್ವಲ್ಪ ತುಪ್ಪ ಹಾಕಿ ಪ್ಯಾನ್ ಕೇಕ್ ಥರ ಮಾಡಿಕೊಡ್ಬೋದು. ಇಲ್ಲಾಂದರೆ ಇದೇ ಪೌಡರ್ಗೆ ಸ್ವಲ್ಪ ಒಂದೆರಡು ಸ್ಪೂನ್ ಗೋಧಿ ಹಿಟ್ಟು ಹಾಕಿ, ಒಂಚೂರು ಜೀರಿಗೆ ಪುಡಿ, ಸ್ವಲ್ಪ ಉಪ್ಪಿನ ಪುಡಿ ಹಾಕಿ ದೋಸೆ ಥರನೂ ಮಾಡಿಕೊಡ್ಬೋದು. ಹೀಗೆ ಹಲ್ವಾರು ರೀತಿ ಮಾಡಿಕೊಡ್ಬೋದು ಫ್ರೆಂಡ್ಸ್. ಇದರಿಂದ ಮಕ್ಕಳಿಗೂ ಒಂಥರ ಒಂದೇ ಥರ ಸರಿ ತಿನ್ನೋದು ಅವ್ರಿಗೂ ಬೇಜಾರಾಗ್ತಾಯಿರುತ್ತೆ. ಬಟ್ ಇದು ಕ್ಯಾಲ್ಶಿಯಂ ಆ್ಯಂಡ್ ಪ್ರೋಟೀನ್ ರಿಚ್ ಇರೋದ್ರಿಂದ ನಾವು ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳು ಆರಾಮ್ಸೆ ತಿಂತಾರೆ. ಸೊ ನೋಡಿ, ಇವಾಗ ಅದು ಎರಡು ಎಲ್ಲನೂ ಮಿಕ್ಸ್ ಮಾಡಿ ಫ್ರೈ ಆಯಿತು. ಈಗ ಹುರಿದಿಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ ಕೂಡ ಹಾಕಿದ್ದೀನಿ. ಸೊ ಇದು ಸ್ವಲ್ಪ ಹಾರಕ್ಕೆ ಬಿಡ್ತೀನಿ. ಹಾರಕ್ಕೆ ಬಿಟ್ಟು ಇದನ್ನು ಪುಡಿ ಮಾಡಿ ಎತ್ತಿಟ್ಕೊಂಡ್ರೆ ಸುಮಾರು ದಿನ ಬರುತ್ತೆ. ನಾನು ಬೆಳಗ್ಗೆ ಒನ್ ಟೈಮ್ ಕೊಡೋದ್ರಿಂದ ಫ್ರೆಂಡ್ಸ್ ಇದು ನನಗೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿವಸ ಬರುತ್ತೆ. ನನ್ನ ಲೆಕ್ಕಾಚಾರ ಎರಡರಿಂದ ಎರಡೂವರೆ ಸ್ಪೂನ್ ಹಾಕಿ ಮಾಡ್ತೀನಿ. ಸೊ ಹಂಗಾಗಿ ಬರುತ್ತೆ. ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ಅವರು ಸ್ಟ್ರೆಂತಾಗಿರ್ತಾರೆ. ನಾವು ಆಲ್ಮೋಸ್ಟ್ ಮನೆಯಲ್ಲೇ ಸರಿ ಮಾಡೇ ಮಾಡ್ತೀವಿ. ಬೇಳೆಕಾಳು, ಉದ್ದಿನಕಾಳು, ಆ ಥರ ಕಾಳು ಅಕ್ಕಿದು ಒಂದು ಸಪ್ರೇಟ್ ಸರಿ ಮಾಡಿರ್ತೀವಿ. ಈ ಥರ ರಾಗಿ ಸರಿದು ಒನ್ ಟೈಮ್ ಅದು, ಒನ್ ಟೈಮ್ ಇದು ಮಾಡಿಕೊಡೋದ್ರಿಂದ ಅನುಕೂಲ ಆಗುತ್ತೆ ಫ್ರೆಂಡ್ಸ್, ಇಷ್ಟೇ. ಸೊ ಇದೇ ಥರ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗುತ್ತೆ ನೆಕ್ಸ್ಟ್ ವೀಡಿಯೋ ನೋಡಿ ದಯವಿಟ್ಟು ಪ್ಲೀಸ್. ಇದೇ ಥರ ಫಾಲೋ ಮಾಡಿ, ಪ್ಲೀಸ್ Subscribe ಮಾಡಿ. ಮತ್ತು ನೋಡಿ, ಪುಡಿ ಮಾಡಿರೋದು ಕೂಡ ತೋರಿಸ್ತೀನಿ ನೋಡಿ. ಈ ರೀತಿ ಪುಡಿ ಮಾಡಿ ಈ ರೀತಿಯಾಗಿದೆ. ಇದರಲ್ಲಿ ನಾವು ಸ್ನ್ಯಾಕ್ಸ್ ಆದರೂ ಮಾಡಿಕೊಡ್ಬೋದು, ರಾಗಿ ಸರಿನಾದರೂ ಮಾಡಿಕೊಡ್ಬೋದು. ಸೊ ಮಕ್ಕಳಿಗೆ ಒಂದು ಹೆಲ್ದಿ ಫುಡ್ ಅಷ್ಟೇ. Thank you, thanks for watching.
ಮತ್ತು ನೀವೇನಾದ್ರು ಈ ಪೌಡರ್ನ ಆರು ತಿಂಗಳು ಮಕ್ಕಳಿಗೆ ಬಳಸ್ತಾ ಇದ್ದರೆ ಫ್ರೆಂಡ್ಸ್, ದಯವಿಟ್ಟು ಡ್ರೈ ಫ್ರೂಟ್ಸ್ಗಳನ್ನ ಕಡಿಮೆ ಹಾಕಿ. Thanks for watching.